ಮತಪೆಟ್ಟಿಗೆ ಕೊಂಡೊಯ್ಯೋ ವಾಹನ ತಡೆದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಮತಪೆಟ್ಟಿಗೆಯನ್ನ ಕಾರ್ನಲ್ಲಿ ರವಾನೆ ಮಾಡಿದ್ದಕ್ಕೆ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿದರು. ಚನ್ನಪಟ್ಟಣದ ರಾಂಪುರದಲ್ಲಿ ನಡೆದಂತಹ ಗಲಾಟೆ ಇದು. ಗ್ರಾಮಸ್ಥರು ಅಧಿಕಾರಿಗಳ ನಡುವೆ ವಾಕ್ಸಮರ ನಡೆಯಿತು. ಬೂತ್ ನಂಬರ್ 46ರ ಮತಪೆಟ್ಟಿಗೆಯನ್ನ ಕಾರ್ನಲ್ಲಿ ಅಧಿಕಾರಿಗಳು ರವಾನಿಸ್ತಾ ಇದ್ರು. ಈ ವೇಳೆ ಕೆಎಸ್ಆರ್ಟಿಸಿ ಬಸ್ ಬದಲಾಗಿ ಕಾರ್ ಯಾಕೆ ಅಂತ ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ದಾರೆ. ಅಧಿಕಾರಿಗಳು ಸ್ಥಳಕ್ಕೆ ಬಂದ ನಂತರ ಮತಪೆಟ್ಟಿಗೆ ರವಾನಿಸಿ ಅಂತ ಆಗ್ರಹಿಸಿದ್ರು ಗ್ರಾಮಸ್ಥರು. ಗ್ರಾಮಸ್ಥರು ಹಾಗೂ ಅಧಿಕಾರಿಗಳ ನಡುವೆ ವಾಕ್ಸಮರ ನಡೆಯಿತು ಸ್ಥಳದಲ್ಲಿ. ಸ್ಥಳಕ್ಕೆ ಚನ್ನಪಟ್ಟಣ ತಹಶೀಲ್ದಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಳಿಕ ಪೊಲೀಸ್ ಭದ್ರತೆಯಲ್ಲಿ ಮತಪೆಟ್ಟಿಗೆಗಳನ್ನ ರವಾನೆ ಮಾಡಲಾಯಿತು. ಕೆಎಸ್ಆರ್ಟಿಸಿ ಬಸ್ ಮೂಲಕ ಮತಪೆಟ್ಟಿಗೆಗಳನ್ನ ಅಧಿಕಾರಿಗಳು ರವಾನಿಸಿದರು. ಮತಪೆಟ್ಟಿಗೆ ಕೊಂಡೊಯ್ಯುವಂತಹ ವಾಹನವನ್ನ ತಡೆದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದಂತಹ ಘಟನೆ ಚನ್ನಪಟ್ಟಣದ ರಾಂಪುರದಲ್ಲಿ ನಡೆದಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರು, ಗ್ರಾಮಸ್ಥರು ಮತ್ತು ಅಧಿಕಾರಿಗಳ ನಡುವೆ ವಾಕ್ಸಮರ ನಡೆಯಿತು. ಬೂತ್ ನಂಬರ್ 46ರ ಮತಪೆಟ್ಟಿಗೆಯನ್ನ ಕೊಂಡೊಯ್ಯುವಂತಹ ವಾಹನವನ್ನ ತಡೆದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ರು. ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ ನೀವು. ಕೆಎಸ್ಆರ್ಟಿಸಿ ಬಸ್ನ ಬದಲಾಗಿ ಯಾಕೆ ಕಾರ್ನಲ್ಲಿ ಮತಪೆಟ್ಟಿಗೆಯನ್ನ ರವಾನಿಸ್ತಾ ಇದ್ದೀರಿ ಅನ್ನೋದು ಗ್ರಾಮಸ್ಥರ ಪ್ರಶ್ನೆ ಆಗಿತ್ತು. ಅಧಿಕಾರಿಗಳು ಸ್ಥಳಕ್ಕೆ ಬಂದ ನಂತರ ಮತಪೆಟ್ಟಿಗೆ ರವಾನಿಸಿ ಅಂತ ಪಟ್ಟಿಡಿದು ಕೂತರು ಗ್ರಾಮಸ್ಥರು. ಬಳಿಕ ಪೊಲೀಸ್ ಭದ್ರತೆಯಲ್ಲಿ ಮತಪೆಟ್ಟಿಗೆಗಳನ್ನ ರವಾನೆ ಮಾಡಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.